ಸ್ನೇಹಿತರೆ ನಮಸ್ಕಾರ, ನೇರವಾಗಿ ವಿಷಯಕ್ಕೆ ಬರೋಣ. ನೋಡಿ, ಪಾಕಿಸ್ತಾನದಲ್ಲೂ ಕೂಡ ನರೇಂದ್ರ ಮೋದಿ ಅಂತ ನಾಯಕ ಬೇಕು ಅಂತೇಳಿ ಅಲ್ಲಿನ ಜನರು ಯಾವ ರೀತಿಯಾಗಿ ಮೋದಿಯ ಕುರಿತು ವ್ಯಕ್ತಪಡಿಸಿದ್ದಾರೆ. ನೋಡಿ, ಇತ್ತೀಚೆಗಷ್ಟೇ ಜಗಮೆಚ್ಚಿದ ಮೋದಿ ಅಂತೇಳಿ ಪಾಕಿಸ್ತಾನದ ಉದ್ಯಮಿ ಸಾಜಿದ್ ತರಾರ್ ಅನ್ನೋರು ಅತ್ಯಂತ ಮೋದಿಯ ಕುರಿತು ಒಂದು ಒಳ್ಳೆಯ ಮಾತುಗಳನ್ನು ಆಡಿದ್ದಾರೆ. ನೋಡಿ, ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಭಾರತವನ್ನ ಜಾಗತಿಕವಾಗಿ ಹೊಸ ಎತ್ತರಕ್ಕೆ ಕೊಂಡೊಯ್ದು ಪ್ರಬಲ ನಾಯಕರಾಗಿದ್ದಾರೆ. ಮೂರನೇ ಬಾರಿಯೂ ಕೂಡ ಅವರು ಚುನಾವಣೆ ಗೆದ್ದು ದೇಶದ ಪ್ರಧಾನಿಯಾಗಿ ಮರಳಲಿದ್ದಾರೆ ಎಂದು ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದು ಪಾಕಿಸ್ತಾನದ ಅತ್ಯಂತ ದೊಡ್ಡ ಉದ್ಯಮಿ ಸಾಜಿದ್ ತರಾರ್ ಅವರು. ನೋಡಿ, ಪಾಕಿಸ್ತಾನದ ಉದ್ಯಮಿ ಬಾಲ್ಟಿಮೋರಾ ಮೂಲದ ವ್ಯಕ್ತಿ. ಈ ಉದ್ಯಮಿ ಪ್ರಧಾನಿ ನರೇಂದ್ರ ಮೋದಿ ಭಾರತಕ್ಕೆ ಮಾತ್ರವಲ್ಲ ಜಗತ್ತಿಗೆ ಕೂಡ ಒಳ್ಳೆಯವರು, ಪಾಕಿಸ್ತಾನಕ್ಕೂ ಇವರಂತ ಒಳ್ಳೆಯ ಗಟ್ಟಿ ನಾಯಕ ಸಿಗಲಿ ಎಂದು ನಾನು ಆ ದೇವರಲ್ಲಿ ಕೇಳಿಕೊಳ್ಳುತ್ತೇನೆ ಅಂತ ಹೇಳಿ ಆ ಪಾಕಿಸ್ತಾನದ ಉದ್ಯಮಿ ಹೇಳ್ತಾನೆ. ಮೋದಿ ಪಾಕಿಸ್ತಾನದೊಂದಿಗೆ ಮಾತುಕತೆ ಮತ್ತು ವ್ಯಾಪಾರ ಪ್ರಾರಂಭಿಸುತ್ತಾರೆ ಎಂದು ನಿರೀಕ್ಷಿಸುತ್ತೇನೆ ಎಂದು ತರಾರ್ ಹೇಳಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತರ ದಶಕದಲ್ಲಿ ಅಮೆರಿಕೆಗೆ ತೆರಳಿದ ತರಾರ್ ಆಡಳಿತಿರುವ ಪಾಕಿಸ್ತಾನದ ಸರ್ಕಾರದೊಂದಿಗೆ ಉತ್ತಮ ಸಂಪರ್ಕವನ್ನು ಹೊಂದಿದ್ದಾರೆ. ಭಾರತದಲ್ಲಿ ತೊಂಬತ್ತೇಳು ಕೋಟಿ ಜನರು ತಮ್ಮ ಹಕ್ಕುಗಳನ್ನ ಚುನಾವಣೆಯನ್ನು ಎದುರಿಸಿದ್ದಾರೆ, ಚಲಾಯಿಸುತ್ತಾರೆ, ಮತವನ್ನು ಚಲಾಯಿಸಿ. ಇದು ಅತ್ಯಂತ ದೊಡ್ಡವಾದ ಪವಾಡವಲ್ಲದೆ ಬೇರೇನೂ ಅಲ್ಲ. ಭಾರತ ಅತಿ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ, ಅಲ್ಲಿ ಮೋದಿಯವರ ಜನಪ್ರಿಯತೆಯನ್ನು ನೋಡುತ್ತಿದ್ದೇನೆ ಎಂದು ತರಾರ್ ಅತ್ಯಂತ ವಿಶ್ವಾಸದ ಮಾತುಗಳನ್ನು, ಮೆಚ್ಚುಗೆ ಮಾತುಗಳನ್ನು ವ್ಯಕ್ತಪಡಿಸಿದ್ದಾರೆ. ನೋಡಿ, ಪಾಕಿಸ್ತಾನದಲ್ಲಿ ಕೂಡ ದೇಶದ್ರೋಹಿ, ನಮ್ಮ ಭಾರತದ ವಿರೋಧಿ ಶತ್ರು ರಾಷ್ಟ್ರ ಕೂಡ ಪಾಕಿಸ್ತಾನದಂತ ಪಾಕಿಸ್ತಾನದಲ್ಲಿ ಕೂಡ ನರೇಂದ್ರ ಮೋದಿಯನ್ನ ಜನಮೆಚ್ಚಿದ ನಾಯಕ ಅಂತೇಳಿ ಅಲ್ಲಿ ಕೂಡ ಜನರು ಒಪ್ಪುಗೊತ್ತಿದ್ದಾರೆ. ದೇಶಕ್ಕಾಗಿ ನರೇಂದ್ರ ಮೋದಿಯವರು ದುಡಿತಾ ಇದ್ದಾರೆ ಅಂತ ಹೇಳಿ ಆ ವಿದೇಶಿಗರು ಕೂಡ ಮೋದಿ ಬಗ್ಗೆ ಗೊತ್ತಾಗಿದೆ. ಸ್ನೇಹಿತರೆ, ಧನ್ಯವಾದಗಳು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಬೇಕಂತೇಳಿ ತಮ್ಮಲ್ಲಿ ತಿಳಿಸ್ಕೊಡ್ತೇನೆ. ವಂದೇ ಮಾತರಂ, ಜೈ ಹಿಂದ್.